Happy and blessed Mother's Day. ಕರ್ತನಾದ ದೇವರು ನಿಮಗೆ ದೀರ್ಘಾಯುಷ್ಯವನ್ನು, ಆರೋಗ್ಯವನ್ನು ಅನುಗ್ರಹಿಸಿಕೊಟ್ಟು ನಿಮ್ಮನ್ನು ಕಾಪಾಡಲಿ ಎಂಬುದಾಗಿ ನಾನು ಯೇಸುವಿನ ನಾಮದಲ್ಲಿ ನಾನು ಬ್ಲೆಸ್ ಮಾಡ್ತೇನೆ. ಹೌದು ಪ್ರಿಯರೇ, ತಾಯಿ ಯಾವಾಗಲೂ ನಾವು ಒಳ್ಳೆಯವರು ಕೆಟ್ಟವರು, ಒಳ್ಳೆಯವರಾದ್ರೂ ಕೆಟ್ಟವರಾದ್ರೂ ತಾಯಿ ಮಾತ್ರ ಏನು ಮಾಡ್ತಾಳೆ ಅಂತಂದರೆ ನಮ್ಮನ್ನು ಬಿಟ್ಟು ಹೋಗದೆ ನಮ್ಮ ಜೊತೆಯಲ್ಲಿ ಇರುವಂಥವಳು ಮಾತ್ರನೇ ತಾಯಿ ಆಗಿದ್ದಾಳೆ ಪ್ರಿಯರೇ. ಹೌದು, ನಮ್ಮ ಬಂಧು ಬಳಗದವ್ರನ್ನ ನೋಡುವಾಗ ಇಲ್ಲ ನಮ್ಮ ಒಡ ಹುಟ್ಟಿದವರೇ ಆಗಿರ್ಬೋದು, ನಮ್ಮ ನಮ್ಮ ಅಕ್ಕಪಕ್ಕದವರಾಗಿರ್ಬೋದು, ನಮ್ಮ ಸ್ನೇಹಿತರಾಗಿರ್ಬೋದು, ಅವರೆಲ್ಲರೂ ನಮ್ಮಲ್ಲಿ ಇರುವಂಥ ತಪ್ಪುಗಳನ್ನು ನೋಡುವಾಗ ಅವ್ರು ಏನು ಮಾಡ್ತಾರೆ ಅಂದರೆ ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ. ಅವ್ರು ನಮ್ಮಿಂದ ದೂರ ದೂರ ಆಗಿಬಿಡ್ತಾರೆ. ಯಾಕೆಂದರೆ ನಮ್ಮಲ್ಲಿ ತಪ್ಪು ಕಂಡಿಡಿದ ಕೂಡಲೇ ನಮ್ಮಿಂದ ದೂರ ಹೋಗಲಿಕ್ಕೆ ಅವ್ರು ಇಷ್ಟಪಡ್ತಾರೆ. ಆದರೆ ಪ್ರಿಯರೇ, ಆ ನಮ್ಮಲ್ಲಿ ತಪ್ಪು ಇದ್ರೂ ಸಹ ಆ ತಪ್ಪನ್ನು ಮರೆಮಾಚಿ ನಮ್ಮ ಜೊತೆಯಲ್ಲಿರುವಂಥ ಏಕೈಕ ವ್ಯಕ್ತಿ ಅಂತಂದರೆ ತಾಯಿ ಮಾತ್ರವೇ ಪ್ರಿಯರೇ. ಇವತ್ತು ನಾವು ಎಷ್ಟೇ ತಪ್ಪು ಮಾಡಿದ್ರೂ ತಾಯಿ ಏನು ಮಾಡ್ತಾಳೆ ಅಂತಂದರೆ ತನ್ನ ಮಕ್ಕಳು ಮಾಡುವಂಥ ಎಲ್ಲ ತಪ್ಪನ್ನು ಅದು ಆಕೆ ಮರೆ ಮಾಡಿಬಿಡ್ತಾಳೆ. ಅವರ ತಪ್ಪು ಆಕೆ ಏನು ಮಾಡ್ತಾಳೆ ಅಂತಂದರೆ ಅವರ ಜೊತೆಯಲ್ಲಿದ್ದು ಅವ್ರಿಗೆ ಬೇಕಾದಂಥ ಪ್ರೀತಿಯನ್ನು ತೋರಿಸುವಂಥ ಒಂದು ವ್ಯಕ್ತಿಯಾಗಿದ್ದಾಳೆ ಎಂಬುದಾಗಿ ನಾವು ನೋಡ್ಬೋದು ಪ್ರಿಯರೇ. ಹೌದು, ಇವತ್ತು ಅನೇಕ ಅನೇಕ ಭಕ್ತರು ತಾಯಿಯ ಕುರಿತಾಗಿ ಹೇಳಿರುವಂಥ ಸಂಗತಿಯನ್ನು ನಾನು ಇವತ್ತು ನಿಮ್ಮ ಮುಂದೆ ಇಡ್ತೇನೆ ಪ್ರಿಯರೇ. ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಹೇಳ್ತಾರೆ, "No one is poor who has a godly mother" ಎಂಬುದಾಗಿ. ಹೌದು, ದೇವ ಭಯಭಕ್ತಿಯಲ್ಲಿರುವಂಥ ಒಂದು ತಾಯಿಯನ್ನು ಹೊಂದಿರುವಂಥವನು ಯಾವತ್ತಿಗೂ ಬಡವನಲ್ಲ ಎಂಬುದಾಗಿ. ಹೌದು, ಇವತ್ತು ದೇವ ಭಯಭಕ್ತಿಯುಳ್ಳಂಥ ತಾಯಿ ನಿಮಗಿರುವುದಾದರೆ ಖಂಡಿತವಾಗಿಯೂ ನೀವು ಬಡವರಲ್ಲ, ನೀವು ಐಶ್ವರ್ಯವಂತರಾಗಿದ್ದೀರಾ. ನನಗೆ ಭಾಳ ಇನ್ಸ್ಪೈರ್ ಆದಂಥ ಒಂದು ಮಾತೇನಂತಂದರೆ, "Godly mother changes her test into testimony by her prayer" ಎಂಬುದಾಗಿ ನಾವು ನೋಡ್ತೇವೆ. ಹೌದು, ದೇವ ಭಯಭಕ್ತಿಯುಳ್ಳಂಥ ಒಂದು ತಾಯಿ ಮಾಡುವಂಥ ಪ್ರಾರ್ಥನೆ ಏನಾಗುತ್ತೆ ಅಂತಂದರೆ ಸಮಸ್ಯೆಯನ್ನು ಆಕೆ ಸಾಕ್ಷಿಯಾಗಿ ಮಾರ್ಪಡಿಸ್ತಾಳೆ ಎಂಬುದಾಗಿ ನೋಡ್ತೇವೆ. ಹೌದು, ಆಕೆ ಪ್ರಾರ್ಥನೆ ಸಮಸ್ಯೆಯನ್ನು ಸಾಕ್ಷಿಯಾಗಿ ಮಾರ್ಪಡಿಸುವಂಥದ್ದಾಗಿದೆ. ನನಗೆ ಚೆನ್ನಾಗಿ ನೆನಪಿರುವಂಥ ಒಂದು ಘಟನೆಯನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇನೆ. ಒಂದು ಊರಿನಲ್ಲಿ ಒಂದು ತಾಯಿ ಮತ್ತು ಒಂದು ಮಗ ಇರ್ತಾನೆ. ತಾಯಿ ಬಹಳವಾಗಿ ಪ್ರಾರ್ಥನೆ ಮಾಡುವಂಥ ದೇವ ಭಯಭಕ್ತಿ ಉಳ್ಳಂಥ ಒಂದು ಒಂದು ಹೆಣ್ಣು ಮಗಳಾಗಿದ್ದಾಳೆ. ಆಕೆ ಪ್ರಾರ್ಥಿಸ್ತಾ ಇದ್ದಾಳೆ. ಆದರೆ ಪ್ರಾರ್ಥನೆ ಮಾಡುವಂಥ ಕುಟುಂಬದಲ್ಲಿ ಆಕೆಗೆ ವಿರುದ್ಧವಾಗಿ ಏನಾಗಿದೆ ಅಂತಂದರೆ ತನ್ನ ಮಗನೇ ಇದ್ದಾನೆ. ಮಗನು ಬಹಳವಾಗಿ ಕುಡಿತಾ ಇದ್ದಾನೆ. ಅವನು ಕುಡಿಕತನದಲ್ಲಿ ಬಿದ್ದು ಹೋಗಿದ್ದಾನೆ, ದರೋಡೆ ಮಾಡ್ತಾ ಇದ್ದಾನೆ, ಕಳ್ಳತನ ಮಾಡ್ತಾ ಇದ್ದಾನೆ. ಒಂದು ಕೆಟ್ಟು ಹೋದಂಥ ಮಗನ ರೀತಿಯಲ್ಲಿ ಅವನು ಏನಾಗಿದ್ದಾನೆ ಅಂತಂದರೆ ಅವನು ಜೀವಿಸ್ತಾ ಇದ್ದಾನೆ. ಆದರೆ ಈ ತಾಯಿ ಏನು ಮಾಡ್ತಿದ್ದಾಳೆ ಅಂತಂದರೆ, ಈಕೆ ಎಷ್ಟೇ ಕುಟುಂಬದ ಪರಿಸ್ಥಿತಿಗಳು ಕಠಿಣವಾದರೂ ಪ್ರತಿದಿನ ತನ್ನ ಮಗ ಕುಡಿದುಕೊಂಡು ಮನೆಗೆ ಬಂದು ಅನೇಕ ಅನೇಕ ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇದ್ರು ಸರಿಯೇ, ಆಕೆ ಏನು ಮಾಡ್ತಿಲ್ಲ ಅಂತಂದರೆ ಪ್ರಾರ್ಥನೆನ ಬಿಡಲಿಲ್ಲ. ಆದರೆ ಒಬ್ಬ ಸೇವಕರು ಈ ತಾಯಿ ಸಮಸ್ಯೆಗಳ ಮುಂದ್ ಮಧ್ಯದಲ್ಲಿ ಹೇಗೆ ಪ್ರಾರ್ಥಿಸ್ತಾ ಇರ್ಬೋದು ಎಂಬುದಾಗಿ ಒಂದು ಸಾರಿ ಗಮನಿಸ್ಲಿಕ್ಕಾಗಿ ಅವರ ಮನೆಗೆ ಹೋದಾಗ ಆಕೆ ಪ್ರಾರ್ಥನೆ ಮಾಡ್ತಿರುವಾಗ ಆ ಸೇವಕರು ಕುಳಿತುಕೊಂಡು ಕೇಳ್ತಾ ಇದ್ದಾರೆ ಪ್ರಿಯರೇ. ಕೇಳುವಾಗ ಆಕೆ ಪ್ರಾರ್ಥಿಸ್ತಾ ಇದ್ದಾಳೆ, ನನ್ನ ಮಗ ಸ್ವಾಮಿ, ನನ್ನ ಮಗ ಕುಡಿತಾ ಇದ್ದಾನೆ, ಅವನನ್ನು ಚೆನ್ನಾಗಿ ಮಾಡಿ ಎಂಬುದಾಗಿ ಕೇಳ್ತಾ ಇಲ್ಲ, ನನ್ನ ಮಗನಿಗಿರುವಂಥ ದುರಭ್ಯಾಸದಿಂದ ಬಿಡುಗಡೆ ಮಾಡಿ ಎಂಬುದಾಗಿ ಕೇಳ್ತಾ ಇಲ್ಲ. ಆಕೆ ಕೇಳುತ್ತಿರುವಂಥದ್ದು ಸಂಗತಿ ಏನಂತಂದರೆ, ಸ್ವಾಮಿ, ಆದಿವಾಸಿಗಳ ಮಧ್ಯದಲ್ಲಿ ಸೇವೆ ಮಾಡಲಿಕ್ಕಾಗಿ ಒಬ್ಬ ಯವನಸ್ಥನು ಬೇಕಾಗಿದ್ದಾನೆ ಸ್ವಾಮಿ, ಆ ಯವನಸ್ಥನನ್ನು ನೀನು ಎಬ್ಬಿಸಿ ಎಂಬುದಾಗಿ ಆಕೆ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ನೋಡಿ ಪ್ರಿಯರೇ, ಎಷ್ಟು ಮನೆಯಲ್ಲಿ ಸಮಸ್ಯೆ ಇದೆಲ್ಲ, ಆದರೆ ದೇವ ಭಯಭಕ್ತುಳ್ಳಂಥ ಒಂದು ತಾಯಿ ಪ್ರಾರ್ಥನೆ ಮಾಡ್ತಿರೋದೇನಂತಂದರೆ, ಸ್ವಾಮಿ, ಆ ಆದಿವಾಸಿ ಮಧ್ಯದಲ್ಲಿ ಯೇಸುವನ್ನು ಪ್ರಕಟಿಸುವಂಥ ಒಬ್ಬ ಯವನಸ್ಥ ಬೇಕೆಂಬುದಾಗಿ. ಅಲ್ಲಿರುವಂಥ ಸೇವಕರಿಗೆ ಬಹಳ ಆಶ್ಚರ್ಯ ಆಯಿತು. ಸಮಸ್ಯೆಯಲ್ಲಿರುವಂಥ ತಾಯಂದಿರು ಯಾವಾಗಲೂ ಕುಟುಂಬಕ್ಕಾಗಿ ಅಳುತ್ತಾ ಅಳುತ್ತಾ ತನ್ನ ಮಕ್ಕಳಿಗೋಸ್ಕರವಾಗಿ ಗಂಡನಿಗೋಸ್ಕರವಾಗಿ ಅಳುತ್ತಾ ಪ್ರಾರ್ಥಿಸ್ತಾ ಇರ್ತಾರೆ. ದೇವರೇ, ನನ್ನ ಮಕ್ಕಳನ್ನು ಕಾಪಾಡು, ನನ್ನ ಮಕ್ಕಳಿಗೆ ಭವಿಷ್ಯತ್ತಿಗೆ ಏನು ಬೇಕೋ ಅದೆಲ್ಲ ಕೊಡು ಎಂಬುದಾಗಿ ಪ್ರಾರ್ಥಿಸ್ತಾ ಇರ್ತಾರೆ. ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಮಕ್ಕಳು ಆರೋಗ್ಯವಾಗಿರಬೇಕು, ನನ್ನ ಮಕ್ಕಳು ಇದು ಈ ರೀತಿಯಾಗಿರ್ಬೋದು, ಕೆಟ್ಟು ಹೋಗ್ಬಾರ್ದು, ಆ ರೀತಿಯಾಗಿ ಪ್ರಾರ್ಥಿಸ್ತಾ ಇರ್ತಾರೆ. ಆದರೆ ಈ ಥರ ಪ್ರಾರ್ಥನೆ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ. ಆದರೆ ಈ ತಾಯಿ ಹೇಗೆ ಮಾ ಪ್ರಾರ್ಥನೆ ಮಾಡ್ತಿದ್ದಾಳೆ ಅಂತಂದರೆ, ತನ್ನ ಮಗ ಕುಡಿಕತನದಲ್ಲಿ ಇದ್ರೂ ಸರಿ, ಅವ್ನು ದರೋಡೆ ಮಾಡ್ತಾ ಇದ್ರೂ ಸರಿ, ಆಕೆ ಪ್ರಾರ್ಥನೆ ಮಾಡ್ತಿದ್ದಾಳೆ, ಸ್ವಾಮಿ, ಆದಿವಾಸಿಗಳ ಮಧ್ಯದಲ್ಲಿ ಸೇವೆ ಮಾಡಲಿಕ್ಕೆ ಒಬ್ಬ ಯೌವನಸ್ಥನನ್ನು ನೀನು ಕೊಡು ಎಂಬುದಾಗಿ ಆಕೆ ಪ್ರಾರ್ಥನೆ ಮಾಡ್ತಿದ್ದಾಳೆ. ಹೌದು ಪ್ರಿಯರೇ, ಆಕೆ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಸಮಸ್ಯೆ ಏನಾಗಿದೆ, ಹೆಚ್ಚಾಗಿದೆ. ಈ ಮಗ ಕುಡಿತಾ ಇದ್ದಾನೆ, ಕುಡುಕತನದಲ್ಲಿ ಬಿದ್ದೋಗಿ ಕೆಟ್ಟು ಹೋಗಿಬಿಟ್ಟಿದ್ದಾನೆ, ವ್ಯಭಿಚಾರದಲ್ಲಿ ಬಿದ್ದು ಹೋಗಿದ್ದಾನೆ. ಅದಾದ ನಂತರ ಏನಾಗುತ್ತೆ ಅಂತಂದರೆ, ಅವನು ದೊಡ್ಡ ಒಂದು ಒಂದು ಕೊಲೆ ಕೇಸಿನಲ್ಲಿ ಅವನು ಸಿಕ್ಕಿ ಹಾಕಿಕೊಂಡ್ಬಿಡ್ತಾರೆ. ಆಗೇನಾಗುತ್ತೆ ಅಂದರೆ, ಅವನನ್ನು ತೆಗೆದುಕೊಂಡು ಹೋಗಿ ಜೈಲಿನಲ್ಲಿ ಹಾಕಿಬಿಡ್ತಾರೆ. ಜೈಲಿನಲ್ಲಿ ಹಾಕಿದಾಗ ಅವನು ಬಹಳವಾಗಿ ಅಳ್ತಾ ಇದ್ದಾನೆ. ತಾಯಿಯಿಂದ ಒಂದು ಅಗಲುವಿಕೆ ಅವನಿಗೆ ಉಂಟಾಗುತ್ತೆ. ಅವನು ಅವನ ಮನಸ್ಸಿನಲ್ಲಿ ಬಹಳ ಬೇಸರ ಉಂಟಾಗುತ್ತೆ. ಅವನಿಗೆ ಅಲ್ಲಿ ಯಾರು ಅವನನ್ನು ಸಂತೈಸಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ತಾಯಿ ಏನು ಮಾಡ್ತಿದ್ಲು ಅಂತಂದರೆ, ಅವನು ಏನೇ ಮಾಡಿದ್ರೂ ಅವನನ್ನು ಬಂದು ಮಾತಾಡಿಸಿ ಅವನಿಗೆ ಬೇಕಂತ ಆಹಾರವನ್ನು ಕೊಟ್ಟು, ಅವನಿಗೆ ಬೇಕಂತ ನೀರನ್ನು ಕೊಟ್ಟು, ಅವನಿಗೆ ಬೇಕಂತ ಪ್ರೀತಿಯನ್ನು ಆಕೆ ಕೊಡ್ತಾ ಇದ್ಲು. ಅವನೇನೇ ತಪ್ಪು ಮಾಡಿದ್ರು ಅದನ್ನು ಮರೆ ಮಾಡಿ ಆಕೆ ಪ್ರೀತಿ ಮಾಡ್ತಾ ಇದ್ಲು. ಆ ಪ್ರೀತಿಯನ್ನು ಏನು ಮಾಡ್ತಿದ್ದಾನೆ, ಅವನು ಜೈಲಿನಲ್ಲಿ ನೆನೆಸ್ಕೊಳ್ತಾ ಇದ್ದಾನೆ. ಅವನು ನೆನೆಸ್ಕೊಳ್ಳುವಾಗ ಅವನಿಗೇನಾಯಿತು ಅಂತಂದರೆ, ಅವನು ಅಳ್ತಾ ಇದ್ದಾನೆ. ಅವನ ತಾಯಿಯ ಪ್ರೀತಿಗಾಗಿ ಅವನು ಅಳ್ತಾ ಇದ್ದಾನೆ. ನನ್ನಮ್ಮ ನನಗೋಸ್ಕರವಾಗಿ ಪ್ರಾರ್ಥನೆ ಮಾಡಿದ್ದಾರೆ, ಆದರೆ ಪ್ರಾ ನಮ್ಮಮ್ಮನ ಪ್ರಾರ್ಥನೆ ಮಾಡುವಾಗ ಆ ಪ್ರಾರ್ಥನೆ ನಾನು ನೆನಪು ಮಾಡಿಕೊಳ್ಳಿಲ್ಲ ಎಂಬುದಾಗಿ ಅವನು ಬಹಳವಾಗಿ ಅಳುತ್ತಾ ಇದ್ದಾನೆ. ಅದಾದ ಮೇಲೆ ಅವನಿಗೆ ಒಂದು ನೆನಪಾಗ್ತಾ ಇದೆ. ಏನಂತಂದರೆ, ಒಂದು ಸಾರಿ ಅವರ ತಾಯಿ ಪ್ರಾರ್ಥನೆ ಮಾಡ್ತಾ ಇರುವಾಗ ಅವನು ಹೇಳ್ತಾನೆ, ನೀನು ಪ್ರಾರ್ಥನೆ ಮಾಡ್ತಾ ಇದೆಯಲ್ಲ, ನಿನ್ನ ಯೇಸು ಇದ್ದಾನ, ಅವ್ನು ನಿನ್ನ ಪ್ರಾರ್ಥನೆ ಕೇಳ್ತಾನ? ಅದು ನೀನು ಪ್ರಾರ್ಥನೆ ಮಾಡ್ತಿರೋದೇನು, ನಿನ್ನ ಕುಟುಂಬಕ್ಕೆ ಪ್ರಾರ್ಥನೆ ಮಾಡ್ತಿಲ್ಲ, ಎಲ್ಲೋ ಕಾಡಿನಲ್ಲಿರುವಂಥ ಜನರಿಗೆ ಸುವಾರ್ತೆ ಸಾರ್ಲಿಕ್ಕೋಸ್ಕರವಾಗಿ ಒಬ್ಬರನ್ನ ಕಳಿಸು ಅಂತೀಯ, ಇದೆಲ್ಲ ದೇವರು ಮಾಡ್ತಾರ, ನಿನಗೆಲ್ಲ ಹುಚ್ಚಿಡ್ತಿದೆ ಎಂಬುದಾಗಿ ಅವನು ಬೈತಾನೆ. ಅದನ್ನು ನೆನಪು ಮಾಡಿಕೊಡ್ತಾನೆ ಅವನು. ನೆನಪು ಮಾಡಿಕೊಂಡು ಏನು ಮಾಡ್ತಾನೆ, ಅಯ್ಯೋ ನಾನು ಈ ರೀತಿ ಎಲ್ಲ ಬೈದ್ನಲ್ಲ, ನಮ್ಮಮ್ಮ ಪ್ರಾರ್ಥನೆನ ಅವಮಾನ ಮಾಡಿದ್ನಲ್ಲ ಅಂತ ಹೇಳಿ ಅವ್ನು ಭಾಳವಾಗಿ ಅಳ್ತಾ ಇರ್ತಾನೆ. ತಾಯಿಯ ಪ್ರೀತಿಯನ್ನು ನೆನೆಸಿ ಅವನು ಅಳ್ತಾ ಇರ್ತಾನೆ. ಅಳುವಾಗ ಒಬ್ಬ ವ್ಯಕ್ತಿ ಅಲ್ಲಿ ಬಂದು, ಯಾಕಪ್ಪ ಅಳ್ತಾ ಇದೆಯಾ, ಏನಾಯಿತು ನಿನಗೆ ಅಂತ ಹೇಳುವಾಗ ಅವನು ಇರುವಂಥ ಎಲ್ಲ ಸಂಗತಿಗಳನ್ನು ಅವರೊಟ್ಟಿಗೆ ಹಂಚಿಕೊಳ್ತಾನೆ. ಆದರೆ ಅವ್ರು ಹೇಳ್ತಾರೆ, ಮಗನೇ, ಇವಾಗ ನಿನ್ನ ತಾಯಿ ನಿನ್ನ ಹತ್ತಿರ ಇಲ್ಲದೆ ಇರ್ಬೋದು, ಆದರೆ ತಾಯಿಗಿಂತ ಮಿಗಿಲಾಗಿ ಪ್ರೀತಿಸುವಂಥ ಒಬ್ಬ ದೇವರು ಇದ್ದಾನೆ, ಆತನೇ ಯೇಸು ಕ್ರಿಸ್ತನಾಗಿದ್ದಾನೆ ಎಂಬುದಾಗಿ. ಆ ದೇವರ ವಾಕ್ಯ ಹೇಳುತ್ತೆ, ಆತನು ತ ತಾಯಿ ಹಾಗೆ ತನ್ನ ಸಂತೈಸುವಂಥ ದೇವರು. ಎತ್ತ ತಾಯಿ ತನ್ನ ಮೊಲೆ ಕುಸನ್ನು ಮರೆತರು ನಾನು ನಿನ್ನ ಮರೆಯೇ ಎಂಬುದಾಗಿ ಹೇಳಿದ್ದಾನೆ. ಆತ ನಿನ್ನ ಜೊತೆಯಲ್ಲೇ ಇರ್ತಾನೆ, ಯೇಸುವನ್ನ ನೀನು ಅಂಗೀಕಾರ ಮಾಡ್ತೀಯ ಎಂಬುದಾಗಿ ಹೇಳುವಾಗ ಅವನ ಹೃದಯದಲ್ಲಿ ಕರ್ತನಾದ ಯೇಸುವನ್ನ ಅಂಗೀಕಾರ ಮಾಡ್ತಾನೆ ಪ್ರೇರೆ. ಯಾವಾಗ ಯೇಸುವನ್ನ ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಳ್ತಾನೋ ಆಗ ಅವನಲ್ಲಿ ಒಂದು ದೈವಿಕ ಪ್ರೀತಿ ಅವನಲ್ಲಿ ತುಂಬಲ್ಪಡುತ್ತೆ. ಅವನು ಬ ಅವನು ಮಾನಸಾಂತರ ಹೊಂದ್ತಾನೆ. ಅಲ್ಲಿ ಏನು ಮಾಡ್ತಾನೆ ಅಂತಂದರೆ ಕರ್ತನಿಗೆ ಒಪ್ಪಿಸಿಕೊಡ್ತಾನೆ, ಪರಿಪೂರ್ಣವಾಗಿ ಒಪ್ಪಿಸಿಕೊಡ್ತಾನೆ. ಪರಿಪೂರ್ಣವಾಗಿ ಒಪ್ಪಿಸಿಕೊಟ್ಟು ತನ್ನ ಅವನು ಅವನ ಜೀ ಅವನ ಅವನ ಒಂದು ಜೈಲಿನಲ್ಲಿ ಇರುವಂಥ ಆ ಸೆರೆಯ ಅವಸ್ಥೆ ಏನಾಗುತ್ತೆ ಅಂತಂದರೆ ಮುಗಿದು ಹೋಗುತ್ತೆ ಪ್ರೇರೆ. ಇದಾದ ಮೇಲೆ ಅವನು ಬಿಡುಗಡೆ ಆಗ್ತಾನೆ. ಬಿಡುಗಡೆ ಆಗಿ ಏನು ಮಾಡ್ತಾನೆ, ತಾಯಿಯ ಮನೆಗೆ ಬರ್ತಾನೆ. ಆದರೆ ಅಲ್ಲಿಂದ ಬರುವಾಗ ಅವನು ಬಹಳವಾಗಿ ಬದಲಾವಣೆಯಾಗಿ ಬರ್ತಾ ಇದ್ದಾನೆ. ಬಂದೇ ಅವನು ಏನು ಮಾಡ್ತಾನೆ ಅಂದರೆ ತಾಯಿ ಮನೆಗೆ ಬಂದು ನೋಡ್ತಾನೆ, ಓಡಿ ಬರ್ತಾನೆ ತಾಯಿಯನ್ನು ನೋಡಬೇಕೆಂಬುದಾಗಿ. ತಾಯಿ ಹತ್ರ ಓಡಿ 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 ಬರುವಾಗ ಮನೆಗೆ ಬರ್ತಾನೆ. ಮನೆಯಲ್ಲಿ ಎಲ್ಲಿ ಕ ಕರೆದ್ರೂ ತಾಯಿ ಬರ್ತಾ ಇಲ್ಲ. ಆಗ ಅವನು ಅಳ್ತಾ ಇದ್ದಾನೆ, ಅಮ್ಮ ಬೇಗ ಬಾ, ನಾನು ಬಂದಿದ್ದೇನೆ ಅಮ್ಮ, ನೀನು ಪ್ರಾರ್ಥನೆ ಮಾಡ್ತಾ ಇದ್ದಲ್ಲ, ಬುಡಕಟ್ಟು ಜನಾಂಗಕ್ಕೆ ಯಾರು ಸುವಾರ್ತೆ ಸಾರ್ತಾರೆ ಎಂಬುದಾಗಿ, ಅಮ್ಮ ನಾನು ಹೋಗ್ತೇನೆ ಆ ಬುಡಕಟ್ಟು ಜನಾಂಗಕ್ಕೆ ಸುವಾರ್ತೆ ಸಾರಲಿಕ್ಕೆ, ಆದಿವಾಸಿಗಳ ಮಧ್ಯದಲ್ಲಿ ಸೇವೆ ಮಾಡಲಿಕ್ಕೆ ನಾನು ಹೋಗ್ತೇನೆ, ನಾನು ಅದಕ್ಕೋಸ್ಕರ ಸಮರ್ಪಿಸಿಕೊಂಡಿದ್ದೇನೆ ಅಮ್ಮ, ನಾನು ಬಂದಿದ್ದೇನೆ, ನಾನು ನೀನು ನಿನ್ನ ಪ್ರಾರ್ಥನೆಗೆ ನಾನು ಉತ್ತರವಾಗಿದ್ದೇನೆ ಎಂಬುದಾಗಿ ಅವನು ಹೇಳ್ತಾ ಇದ್ದಾನೆ. ಆದರೆ ಅಲ್ಲಿ ಊರಿನ ಜನರು ಬಂದು ಹೇಳ್ತಾರೆ, ಮಗ ಅಮ್ಮ ಏನಾಗಿದ್ದಾರೆ ಅಂತಂದರೆ, ನೀನು ಯಾವಾಗ ಸೆರೆಮನೆಗೆ ಹೋದೆಯೋ ಆಗಲೇ ನಿಮ್ಮಮ್ಮ ಸತ್ತು ಹೋದರು ಎಂಬುದಾಗಿ. ಹೌದು ಪ್ರಿಯರೇ, ಅವರ ತಾಯಿ ಸತ್ತು ಹೋದ ಘಟನೆಯನ್ನು ಅವನು ನೆನೆಸಿ ಅವನು ಅಳಲಿಕ್ಕೆ ಆರಂಭಿಸ್ತಾನೆ. ಅಮ್ಮ, ನೀನು ಮಾಡಿದಂಥ ಪ್ರಾರ್ಥನೆ, ನೀನು ಈ ಆದಿವಾಸಿಗಳ ಮಧ್ಯದಲ್ಲಿ ಯಾರು ಹೋಗ್ತಾರೆ ಎಂಬುದಾಗಿ ನೀನು ಕೇಳ್ದಲ್ಲಮ್ಮ, ನಾನು ಹೋಗ್ತೇನೆ ನಿನ್ನ ಪ್ರಾರ್ಥನೆ ಪ್ರತಿಫಲವಾಗಿ ಎಂಬುದಾಗಿ ಹೇಳಿ ಅವನೇನು ಮಾಡ್ತಾನೆ, ಸಂಪೂರ್ಣವಾಗಿ ಒಪ್ಪಿಸಿಕೊಡ್ತಾನೆ ಪ್ರಿಯರೇ. ಹೌದು ಪ್ರಿಯರೇ, ಇವತ್ತು ನಾವು ಇದರ ಮೂಲಕವಾಗಿ ಏನು ತಿಳ್ಕೊಳ್ತೇವೆ ಅಂತಂದರೆ, ಒಂದು ದೇವ ಭಯಭಕ್ತಿಯುಳ್ಳುವಂಥ ಒಂದು ತಾಯಿ ಪ್ರಾರ್ಥಿಸುವಂಥ ಪ್ರಾರ್ಥನೆ ಅದು ಯಾವತ್ತಿಗೂ ವ್ಯರ್ಥವಾಗಲ್ಲ. ತಾಯಿ ನಿದ್ರೆ ಹೋಗಿದ್ದಾಳೆ, ತಾಯಿ ಮರಣ ಹೊಂದಿದ್ದಾಳೆ, ಆದರೆ ಆಕೆ ಪ್ರಾರ್ಥನೆ ಮಾತ್ರ ನಿದ್ರೆ ಹೋಗಲಿಲ್ಲ. ಆದಿವಾಸಿಗಳ ಮಧ್ಯದಲ್ಲಿ ಇವತ್ತಿಗೂ ಸೇವೆ ಮಾಡ್ತಾ ಕರ್ತನ ನಾಮವನ್ನು ಮಹಿಮೆ ಪಡಿಸ್ತಾ ಇದ್ದಾನೆ ಯೌವನಸ್ಥನು. ಹೌದು ಪ್ರಿಯರೇ, ಇವತ್ತು ನಿಮ್ಮ ಕುಟುಂಬದಲ್ಲಿ ಇಂಥ ಪರಿಸ್ಥಿತಿಗಳು ಇರ್ಬೋದು, ಇಲ್ಲ ನಿಮ್ಮ ಕುಟುಂಬದಲ್ಲಿ ಇಂಥ ಒಂದು ಚಾಲೆಂಜಸ್ಗಳು ಇರ್ಬೋದು. ಇವತ್ತು ಅನೇಕ ಕುಟುಂಬದಲ್ಲಿ ಸಮಸ್ಯೆಗಳಿರ್ಬೋದು, ಆದರೆ ಭಯಪಡಬೇಡ್ರಿ. ಒಂದು ಮಾತ್ರ ನೀವು ತಿಳ್ಕೊಳ್ರಿ, ನಿಮ್ಮ ಒಂದು ಪ್ರಾರ್ಥನೆ ಸ ನಿಮ್ಮ ಪ್ರಾರ್ಥನೆ ಮುಖಾಂತರವಾಗಿ ಸಮಸ್ಯೆಯನ್ನು ಸಾಕ್ಷಿಯಾಗಿ ಮಾರ್ಪಡಿಸಲಿಕ್ಕೆ ನಿಮ್ಮ ಪ್ರಾರ್ಥನೆಗೆ ಅದು ಬಲವಿದೆ ಪ್ರಿಯರೇ. ನೀವು ನಿದ್ರೆ ಮಾಡಿದ್ರೂ ನಿಮ್ಮ ಪ್ರಾರ್ಥನೆ ಮಾತ್ರ ನಿದ್ರೆ ಮಾಡೋದಿಲ್ಲ, ಅದು ಯಾವಾಗಲೂ ಕೆಲಸ ಮಾಡುವಂಥದ್ದೇ ಮಾಡುವಂಥದ್ದಾಗಿದೆ. ಕರ್ತನ ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಿ.